ಟಾಟಾ ಪವರ್ ಸೋಲಾರ್ ಕಂಪನಿಯವರು ದಲಿತರ ಭೂಮಿಯನ್ನ ಅತ್ಯಂತ ಕಡಿಮೆ ದರದಲ್ಲಿ ಒಂದು ಎಕರೆಗೆ 3ರಿಂದ 4 ಲಕ್ಷದೊಳಗೆ ಭೂಮಿಯನ್ನ ಖರೀದಿಸಿ ದಲಿತರಿಗೆ ಮಹಾವಂಚನೆ ಮಾಡಿದ್ದಾರೆ ಅಂತ ರಾಜ್ಯ ಸಂಚಾಲಕರಾದ ಭೀಮನ್ಕೆರೆ ಶಿವಮೂರ್ತಿಯವರು ಆರೋಪಿಸಿದ್ದಾರೆ. ಸಮೀಪದ ಬೇಡರೆಡ್ಡಿಹಳ್ಳಿ ಗ್ರಾಮದಲ್ಲಿ ಸೋಲಾರ್ ಕಂಪನಿಗೆ ಭೂಮಿಯನ್ನ ಕಳೆದುಕೊಂಡ ದಲಿತ ಕುಟುಂಬಗಳಿಗೆ ಟಾಟಾ ಪವರ್ ಕಂಪನಿಯಲ್ಲಿ ಉದ್ಯೋಗವನ್ನ ಕೊಡಬೇಕು ಅಂತ ಒತ್ತಾಯಿಸಿ ದಲಿತರ ವಿಮೋಚನೆಯ ಮಾನವ ಹಕ್ಕುಗಳ ವೇದಿಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ನಂತರ ಮಾತನಾಡಿದ ಅವರು, ಸವರ್ಣೀಯರ ಸಮುದಾಯಗಳ ಜಮೀನನ್ನ ಒಂದು ಎಕರೆಗೆ 10ರಿಂದ 12 ಲಕ್ಷ ಹಣವನ್ನು ಖರೀದಿಸಿ, ಹಣವನ್ನು ಕೊಟ್ಟು ಒಳ್ಳೆ ದರದಲ್ಲಿ ಭೂಮಿಯನ್ನ ಖರೀದಿಸಿದ್ದಾರೆ. ದಲಿತರ ಭೂಮಿ, ಸವರ್ಣೀಯರ ಭೂಮಿ ತಾರತಮ್ಯ ಮಾಡಿದಂಥ ಕಂಪನಿಯವರ ವಿರುದ್ಧ ಹೋರಾಟವನ್ನ ಮಾಡುತ್ತೇವೆ. ಅತ್ಯಂತ ಕಡಿಮೆ ದರದಲ್ಲಿ ಭೂಮಿಯನ್ನ ಕಳೆದುಕೊಂಡ ಬೇಡರಹಳ್ಳಿಯ ಗ್ರಾಮದ ದಲಿತರು ಈಗ ಬೀದಿ ಪಾಲರಾಗಿದ್ದಾರೆ. ಅವರ ಜೀವನ ಮಾಡುವುದೇ ಕಷ್ಟಕರವಾಗಿದೆ ಅಂತ ಹೇಳಿದರು. ಈ ಕಾರಣಕ್ಕಾಗಿ ಭೂಮಿಯನ್ನ ಕಳೆದುಕೊಂಡಿರುವಂತಹ ಆ ಭೂಮಿಯ ಕುಟುಂಬಸ್ಥರ ಸದಸ್ಯರಿಗೆ ನೌಕರಿಯನ್ನು ಕೊಡಬೇಕು ಅಂತ ಮನವಿಯನ್ನ ಮಾಡಿದರು. ಕರ್ನಾಟಕ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಎನ್ ಪ್ರಕಾಶ್ ಅವರು ಮಾತನಾಡಿ, ರಾಜ್ಯದ ಬಹುಪಾಲು ಸೋಲಾರ್ ಕಂಪನಿಯವರು ದಲಿತರ ಭೂಮಿಯನ್ನ ಕಬಳಿಸಿ ಸಣ್ಣ ಹಿಡುವಳಿದಾರರಾದ ದಲಿತರನ್ನ ಭೂ ಹಿಡುವಳಿಯಿಂದ ಒಕ್ಕಲೆಬ್ಬಿಸಿ ಅತ್ಯಂತ ಕಡಿಮೆ ದರದಲ್ಲಿ ಖರೀದಿಸಿ ಅಮಾಯಕ ದಲಿತರನ್ನ ವಂಚನೆ ಮಾಡ್ತಾ ಇದ್ದಾರೆ. ನಂತರವೂ ಕೂಡ ಸಾರ್ವಜನಿಕರು ಅನ್ಯಾಯದ ಬಗ್ಗೆ ನ್ಯಾಯ ಕೇಳುವಂತಿಲ್ಲ. ತಳಕು ಹೋಬಳಿಯ ಬೇಡರೆಡ್ಡಿಹಳ್ಳಿ ಗ್ರಾಮದ ದಲಿತರು ತಮ್ಮ ಇತಿಹಾಸದ ಬಗ್ಗೆ ಜ್ಞಾನವಿಲ್ಲದ, ರಾಜಕೀಯದ ತಿಳುವಳಿಕೆ ಇಲ್ಲದ ಸಮುದಾಯಗಳ ಭೂಮಿಯನ್ನ ಟಾಟಾ ಪವರ್ ಕಂಪನಿಯವರು ಬೇಡರೆಡ್ಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 77ರಲ್ಲಿ 10 ಕುಟುಂಬದವರ 34 ಎಕರೆ ಜಮೀನನ್ನು ಅತ್ಯಂತ ಕಡಿಮೆ ದರದಲ್ಲಿ ಜಮೀನನ್ನು ಖರೀದಿ ಮಾಡಿದ್ದಾರೆ. ಈ ರೀತಿ ತಾರತಮ್ಯವನ್ನು ಮಾಡಿ ವಂಚಿಸಿದ ಟಾಟಾ ಪವರ್ ಕಂಪನಿಯವರ ವಿರುದ್ಧ ತಾರತಮ್ಯದಿಂದ ಭೂಮಿಯನ್ನು ಖರೀದಿಸಿದ ದಲಿತರಿಗೆ ನ್ಯಾಯ ಕೊಡಿಸಬೇಕು ಅಂತ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತರಾದ ಭೀಮನ್ಕೆರೆ ಶಿವಮೂರ್ತಿ ಮತ್ತು ರಾಜ್ಯ ಸಂಚಾಲಕರಾದ ಚಿತ್ರದುರ್ಗ ಬಿಒ ತಿರುಮಲೇಶ್, ಜಿಲ್ಲಾ ಸಂಘಟನಾ ಸಂಚಾಲಕರು ಚಿತ್ರದುರ್ಗ ಎಂ ರಾಧಾ, ಜಿಲ್ಲಾ ಸಂಘಟನಾ ಸಂಚಾಲಕರು ಎನ್ ಪ್ರಕಾಶ್, ಜಿಲ್ಲಾ ಸಂಚಾಲಕರು ಬೆಂಗಳೂರು ಮತ್ತು ಪಿ ಜಯಣ್ಣ, ಜಿಲ್ಲಾ ಸಂಚಾಲಕರು ಬೆಂಗಳೂರು ಮಾರುತಿ ಕಡಬನಕಟ್ಟೆ ಮತ್ತು ಜಿಲ್ಲಾ ಸಂಚಾಲಕ ಮಂಜುನಾಥ್ ವರವು, ಜಿಲ್ಲಾ ಸಂಘಟನೆಯ ಸಂಚಾಲಕರು ಎಂ ರಾಜಣ್ಣ, ತಾಲೂಕು ಸಂಚಾಲಕರು ಸತೀಶ್ ಬೂದಿಹಳ್ಳಿ, ಪಾತಲಿಂಗಪ್ಪ, ಪುಟ್ಟಮ್ಮ, ಮಂಜಮ್ಮ ಮತ್ತು ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಬೇಕೇ ಬೇಕು. ಟಾಟಾ ಪವರ್ ಕಂಪನಿಯವರಿಗೆ, ಟಾಟಾ ಪವರ್ ಕಂಪನಿಯವರಿಗೆ, ಟಾಟಾ ಪವರ್ ಕಂಪನಿಯವರಿಗೆ.
ದಲಿತರನ್ನು ವಂಚಿಸಿದ ಟಾಟಾ ಪವರ್ ಕಂಪನಿಯವರಿಗೆ, ದಲಿತರ ಭೂಮಿಯನ್ನು ಕಬಳಿಸಿದ ಟಾಟಾ ಪವರ್ ಕಂಪನಿಯವರಿಗೆ.
ಉದ್ಯೋಗವನ್ನು ಕೊಡದಿರುವಂತಹ ಟಾಟಾ ಕಂಪನಿಯವರಿಗೆ, ದಲಿತರ ಭೂಮಿಯನ್ನು ಕಿತ್ತುಕೊಂಡು ಉದ್ಯೋಗವನ್ನು ಕೊಡದಿರುವಂತಹ ಟಾಟಾ ಕಂಪನಿಯವರಿಗೆ. ಅಂಬೇಡ್ಕರ್, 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 ಅಂಬೇಡ್ಕರ್.
ದಲಿತ ಮೋಚನ ಮಾನವ ಹಕ್ಕುಗಳ ವೇದಿಕೆ ಕರ್ನಾಟಕ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಚಿತ್ರದುರ್ಗ ಜಿಲ್ಲೆ ಮತ್ತು ತಾಲೂಕು ಸಮಿತಿ ವತಿಯಿಂದ ಟಾಟಾ ಪವರ್ ಕಂಪನಿಯವರು ಬೇಡ್ರೆಡ್ ಅತ್ಯಂತ ಕಡಿಮೆ ದರದಲ್ಲಿ, ಅಂದರೆ ಒಂದು ಎಕರೆಗೆ 3ರಿಂದ 4 ಲಕ್ಷ ಒಳಗೆ ಖರೀದಿಸಿ ವಂಚಿಸಿದ್ದಾರೆ. ಮತ್ತು ಇದೇ ಬೇಡ್ರೆಡ್ಡಹಳ್ಳಿ ಗ್ರಾಮದ ಸವರ್ಣೀಯರ ಸಮುದಾಯದ ಜಮೀನುಗಳಿಗೆ 8ರಿಂದ 12 ಲಕ್ಷವರೆಗೆ ಖರೀದಿಸಿ ಅವರಿಗೆ ಒಳ್ಳೆ ದರದಲ್ಲಿ ಕೊಟ್ಟು ಭೂಮಿಯನ್ನು ಖರೀದಿಸಿದ್ದಾರೆ. ಆ ಕಾರಣಕ್ಕಾಗಿ ದಲಿತರೊಂದು ಭೂಮಿ ಮತ್ತು ಸವರ್ಣೀಯರ ಭೂಮಿ ಥರ ತಾರತಮ್ಯವನ್ನು ಮಾಡಿದಂಥ ಕಂಪನಿಯವರಿಗೆ ವಿರುದ್ಧವಾಗಿ ನಾವು ಇವತ್ತು ಧರಣಿಯನ್ನು ಮಾಡ್ತಾ ಇದ್ವಿ. ನಮ್ಮ ಹಕ್ಕುತ್ತಾಯ ಏನಂತಂದರೆ, ಅತ್ಯಂತ ಕಡಿಮೆ ದರದಲ್ಲಿ ಭೂಮಿಯನ್ನು ಕಳೆದುಕೊಂಡು ದಲಿತರು ಬೀದಿ ಪಾಲಾಗಿದ್ದಾರೆ. ಅವನ ಜೀವನ ಮಾಡ್ತಕ್ಕಂಥ ಕಷ್ಟ ಆಗಿದೆ. ಆ ಕಾರಣಕ್ಕಾಗಿ ಏನು ಭೂಮಿಯನ್ನು ತೆಗೆದುಕೊಂಡಿದ್ದೀರಾ, ಆ ಭೂಮಿಯ ಕುಟುಂಬದ ಸದಸ್ಯರಿಗೆ ನಿಮ್ಮ ಕಂಪನಿಯಲ್ಲಿ ಯಾವುದಾದರೂ ನೌಕರಿಯನ್ನು ಕೊಟ್ಟು ಇವರ ಜೀವನೋಪಾಯಗಳನ್ನು ಸುಗಮ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ಕೇಳ್ಕೊಳ್ತೀನಿ. ಈಗಾಗಲೇ.